ಹಳೆ ಬಂಕಾಪುರದಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಇವತ್ತು ನಾನು ಬಹಳ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೇನೆ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು ಕೂಡ ಅದಕ್ಕೆ ಕೈ ಜೋಡಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳಲಿಕ್ಕೆ. ಇದಕ್ಕೆ ಎಲ್ಲರೂ ಸಹಕಾರವನ್ನು ಮಾಡಿದ್ದು ನೋಡಿ ನನಗೆ ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಹಳೆ ಬಂಕಾಪುರ ಬಹಳ ಹಳೇದು, ನನಗೆ ಹೊಸದೇನಲ್ಲ. ಇಲ್ಲಿ ಹೆಸರುಗಳನ್ನು ನೋಡ್ತಾ ಇದ್ದೆ ನಾನು. ಊರಿನ ಎಲ್ಲ ಪ್ರಮುಖರು ಸೇರಿ ನಾವು ಈ ಪಂದ್ಯಾವಳಿಯನ್ನು ಮಾಡಿದ್ವಿ. ವಿಶೇಷವಾಗಿ ಯುವಕರು ಬಹಳ ಆಸಕ್ತಿಯಿಂದ, ಹುರುಪಿನಿಂದ, ಹುಮ್ಮಸ್ಸಿನಿಂದ ಮತ್ತು ಭಾವದಿಂದ ಇದನ್ನು ಮಾಡಿದ್ದೀರಿ ಅಂತ ನನಗೆ ಗೊತ್ತು. ಅದರ ಎಲ್ಲ ಹಿನ್ನೆಲೆ ಹೋಗದೇನೆ ಇದು ಅತ್ಯಂತ ಯಶಸ್ವಿಯಾಗಲಿ. ಹೊನಲು ಬೆಳಕು ಇರೋದ್ರಿಂದ ಬಹಳ ಚೆಂದಾಗಿ ಆಗ್ತದೆ. ಆಟಗಾರರಿಗೂ ಕೂಡ ಆಟ ಆಡೋದಕ್ಕೆ ಬಹಳ ಹುರುಪು ಹುಮ್ಮಸ್ಸು ಬರ್ತದೆ ಮತ್ತು ಯಾರೂ ಕೂಡ ಸುಸ್ತಾಗೋದಿಲ್ಲ, ಟಯರ್ಡ್ ಆಗೋದಿಲ್ಲ. ಹೀಗಾಗಿ ಒಳ್ಳೆಯ ಪಂದ್ಯಾವಳಿ ಆಗಲಿ ಅಂತ ನಾನು ಪ್ರಥಮದಲ್ಲಿ ಹಾರೈಸ್ತೇನೆ. ಇಲ್ಲಿ ಬಹಳ ಜನ ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ಊರಿನವರಾದಂಥ ಸ್ವಾಮಿಗಳಾದಂಥ ಚಂದ್ರಶೇಖರ್ ಚಿಗ್ರಿಮಠರು, ಮತ್ತೆ ಸುರೇಶ್ ಮುರಾರಿ ಅವರು, ಮಹಾಂತೇಶ್ ಬಾವಿಕಟ್ಟಿಯವರು, ಟ್ರೋಫಿಯನ್ನು ಕೊಟ್ಟಂತ ಶಂಕರಪ್ಪ ಮುರಡಣ್ಣನವರು, ನಾರಾಯಣಪ್ಪ ಸುರ್ಗಳ್ಳಿಯವರು ಮತ್ತು ಟಿ ಶರ್ಟ್ ಕೊಟ್ಟಂತ ತುಕ್ಕಪ್ಪ ಜಾಡರವರು, ಗಣೇಶ್ ನೆಲಹರ್ವಿ ಅವರು ಮತ್ತು ದಾನಿಗಳು ನಾರಾಯಣಪ್ಪ ಅವರು, ಶಶೀಂದ್ರ ಹೊನ್ನಣ್ಣವರು, ಓ ಶಶೀಂದ್ರ ಕೊಟ್ಟಣ್ಣ, ಮುತ್ತುಬಸಪ್ಪ ಬಾವಿಕಟ್ಟಿಯವರೇ, ರಾಜು ತಿರುಕಪ್ಪ ಸುರ್ಗಳ್ಳವರೇ, ಲಕ್ಷ್ಮಪ್ಪ ಇಳಗೇರವರೇ, ಲಿಂಗಪ್ಪ ದೇವಗಿರಿಯವರೇ, ರಾಜು ಗಂಜಿಗಟ್ಟಿಯವರೇ, ಮಾರುತಿ ಕೇಮಣ್ಣವರವರೇ, ಅಣ್ಣಪ್ಪ ಅವರೇ, ಸುಭಾಷ್ ತಳವಾರ್ ಅವರೇ, ಮಂಜು ಹಾವೇರಿಯವರೇ, ಮೌನೀಶ್ ನೆಲಹರ್ವಿ ಅವರೇ, ಪ್ರಸನ್ನ ಇಳಗೇರವರೇ, ಮುತ್ತು ಜಾಡರವರೇ, ಆಶೀಶ್ ಬಂಟಿಯವರೇ, ಕಿರಣ್ ಇಳಗೇರವರೇ, ಸಂಜು ಬುದಣ್ಣವರವರೇ ಮತ್ತು ಇದಕ್ಕೆಲ್ಲ ಊಟದ ವ್ಯವಸ್ಥೆಯನ್ನು ಕೂಡ ಇವತ್ತು ಮೃತ್ಯುಂಜಯ ಚಿಗ್ರಿಮಠ ಅವರೇ, ಸಂದೀಪ್ ಗೌಡ್ರೆ, ಶಂಭುಲಿಂಗ ಬಾವಿಕಟ್ಟಿಯವರೇ, ಶಿವ ದೊಡ್ಡಣ್ಣವರವರೇ, ಆಕಾಶ್ ಮುರಾರಿ ಅವರೇ, ಎಲ್ಲರೂ ಯಶಸ್ವಿ ಆಗ್ತವೆ. ಆದ್ರಿಂದ ಈ ಒಗ್ಗಟ್ಟನ್ನ, ಈ ಹುರುಪು ಹುಮ್ಮಸ್ಸನ್ನ ಕಾಪಾಡಿಕೊಂಡು ಹೋಗ್ಬೇಕು. ನಿಮ್ಮ ಜೊತೆಗೆ ನಾವು ಹೆಗಲಿಗೆ ಹೆಗಲು ಕೊಟ್ಟು ನಿಮ್ಮ ಜೊತೆಗೆ ನಿಲ್ತೇವೆ ಅನ್ನುವಂಥ ಮಾತನ್ನ ನಾನು ಹೇಳ್ತೀನಿ.
ಇದಲ್ಲದೆ ಇಲ್ಲಿ ಬಹಳ ಜನ ಹಿನ್ನೆಲೆಯಿಂದ ಬಹಳ ದೊಡ್ಡ ಸಹಾಯವನ್ನೆಲ್ಲ ಮಾಡಿದ್ದಾರೆ. ನಮ್ಮ ನವೀನ್ ಸವಣೂರವರು ಮತ್ತು ಉಮೇಶ್ ಅಂಗಡಿಯವರು, ಮಾಂತೇಶ್ ಬಾವಿಕಟ್ಟಿಯವರು, ಕೃಷ್ಣ ಟ್ರೇಡರ್ಸ್ ಅವರು, ಗುರು ಮೋಟರ್ಸ್ ಅವರು, ಹಲವಾರು ಜನ, ಮತ್ತು ನಮ್ಮ ಗಂಗಣ್ಣ ಸಾತನವರು, ಶಿವಪ್ರಸಾದ್ ಸುರ್ಗಿಮಠ ಅವರು, ಹಲವಾರು ಜನ ಇದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ, ಸಹಕಾರವನ್ನು ಕೊಟ್ಟಿದ್ದಾರೆ. ಇದೇ ರೀತಿ ಸಹಕಾರ ಎಲ್ಲ ಹಿರಿಯರಿಂದ ಕೂಡ ಸಿಗ್ತದೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಹಳೆ ಬಂಕಾಪುರ ತಂದೆ ಆದಂಥ ಒಂದು ಇತಿಹಾಸ ಪರಂಪರೆ ಇರುವಂಥ ಒಂದು ಊರು. ಆ ಹಳೆ ಬಂಕಾಪುರದ ಚಿತ್ರವನ್ನ ನಾವು ಇವತ್ತು ಬಹಳ ಉತ್ತಮ ರೀತಿಯಲ್ಲಿರುವಂಥ ಬಂಕಾಪುರವನ್ನು ನೋಡ್ತೀವಿ. ಮೊದಲು ಬಂದಾಗ ಸಂಪರ್ಕ ರಸ್ತೆನೇ ಇರಲಿಲ್ಲ. ಈ ಊರಿಗೆ ಹಾನಗಲ್ ರಸ್ತೆಯಿಂದ ಇಲ್ಲಿ ಒಳಗೆ ಬರೋಕ್ಕೆ ರಸ್ತೆಗಳೇ ಇರಲಿಲ್ಲ, ಊರು ಒಳಗಡೆ ಇರಲಿಲ್ಲ. ಈ ಒಂದು ರೀತಿಯಲ್ಲಿ ಸುತ್ತಲಿ ದೊಡ್ಡ ಬಂಕಾಪುರ ಮತ್ತು ಇದರ ನಡುವೆ ಸಿಕ್ಕೊಂಡು ಅಭಿವೃದ್ಧಿಯಿಂದ ವಂಚಿತ ಆಗಿತ್ತು. ಆದರೆ ಈಗ ಎಲ್ಲ ರೀತಿಯ ಅಭಿವೃದ್ಧಿಯನ್ನು ಕಂಡಿರುವಂಥ ಹಳೆ ಬಂಕಾಪುರ ಇನ್ನಷ್ಟು ಅಭಿವೃದ್ಧಿ ಆಗಬೇಕು, ಉತ್ತಮವಾಗಬೇಕು. ಇಲ್ಲಿಯ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟು ಒಳ್ಳೆಯ ಭವಿಷ್ಯ ನಿರ್ಮಾಣ ಆಗಬೇಕನ್ನುವಂಥ ಒಂದು ಕನಸನ್ನು ಕಂಡವ ನಾನು. ಆ ನಿಟ್ಟಿನಲ್ಲಿ ನಿರಂತರವಾಗಿ ಕೆಲಸವನ್ನು ಮಾಡ್ತೀನಿ. ನೀವೇನು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ, ನಾನು ಶಾಸಕ ಇಲ್ಲ ಅನ್ನುವಂಥ. ನಾನು ಶಾಸಕ ಇಲ್ಲದ ಕಾರಣದಿಂದ ಎಷ್ಟೆಲ್ಲ ಸಮಸ್ಯೆಗಳಾಗಿದ್ದಾವೆ, ನೀವೆಲ್ಲ ಎಷ್ಟು ಸಮಸ್ಯೆಗಳನ್ನು ಅನುಭವಿಸಿದ್ರೆ ನನಗೆ ಗೊತ್ತಿದೆ. ಆದರೆ ಬರುವಂತಹ ದಿನಗಳಲ್ಲಿ ಆ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ನಾನು ಇಲ್ಲೇ ಸಂಸತ್ ಸದಸ್ಯನಾಗಿದ್ದೇನೆ. ವಿಧಾನಸಭೆಯಿಂದ ಲೋಕಸಭೆಯಲ್ಲಿ ಹೋಗಿದ್ದೇನೆ, ಎಲ್ಲಿ ಹೋಗಿಲ್ಲ, ನಿಮ್ಮ ಬಿಟ್ಟು ಎಲ್ಲಿ ಹೋಗುವುದಿಲ್ಲ, ನಿಮ್ಮ ಜೊತೆಗೆ ಇರ್ತೇನೆ. ನಿಮ್ಮ ಕಷ್ಟ ಸುಖಗಳಲ್ಲಿ ನಾವು ಸಂಪೂರ್ಣವಾಗಿ ಭಾಗಿಯಾಗಿರ್ತೇವೆ. ಧೈರ್ಯದಿಂದ ತಾವು ಎಲ್ಲ ಕೆಲಸ ಕಾರ್ಯಗಳನ್ನು ಕೈಗೆತ್ತಿಕೊಂಡು ಮುನ್ನಡಿಬೇಕು. ನಿಮ್ಮ ಜೊತೆಗೆ ನಾವಿರ್ತೇವೆ. ಬಂಕಾಪುರ ಮತ್ತು ಹಳೆ ಬಂಕಾಪುರ ಎರಡು ಜಂಟಿಯಾಗಿ ನಾವು ಅಭಿವೃದ್ಧಿಯನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಕಬಡ್ಡಿ ಪಂದ್ಯಾವಳಿ ಉತ್ತಮ ರೀತಿಯಲ್ಲಿ ನಡೀಲಿ, ಸ್ಪರ್ಧೆ ಉತ್ತಮ ರೀತಿಯಲ್ಲಿ ಆಗಲಿ, ಯಾರು ಚೆನ್ನಾಗಿ ಆಡ್ತಾರೋ ಜಯಶಾಲಿ ಆಗಲಿ. ಆದರೆ ಒಂದು ಮಾತನ್ನು ಹೇಳ್ತೇನೆ, ಪಂದ್ಯ ಆಡೋದು ಬಹಳ ಮುಖ್ಯ. ಯಾರು ಪಂದ್ಯವನ್ನು ಆಡ್ತಾರೆ, ಮೈದಾನದಾಗ ಇರ್ತಾರ, ಅವ್ರಿಗೆ ಮಾತ್ರ ಗೆಲುವು ಸಿಗ್ತದೆ, ಹೊರಗೆ ಕುಂತವ್ರಿಗೆ ಗೆಲುವು ಸಿಗುದಿಲ್ಲ. ಪಂದ್ಯ ಆಡಬೇಕು, ಆಡುವಾಗ ನಾವು ಧೈರ್ಯದಿಂದ ಗೆಲ್ಲೋ ಸಲುವಾಗಿ ಆಡಬೇಕು. ಆದರೆ ಸೋಲಿಗೆ ಭಯ ಪಡಬಾರ್ದು. ಯಾರು ಸೋಲಿಗೆ ಭಯ ಪಡ್ತಾರೆ ಎಂದೂ ಗೆಲ್ಲೋದಿಲ್ಲ.
ಯಾವಾಗಲೂ ಗೆಲ್ಲೋ ಸಲುವಾಗಿ ಆಡ್ಬೇಕು, ಸೋಲೋ ಸಲುವಾಗಿ ಅಲ್ಲ. ಆದ್ರೆ ಸೋತ್ರು ಕೂಡ ಧೈರ್ಯವನ್ನು ಕಡಿಮೆ ಮಾಡ್ಕೋಬಾರ್ದು, ಮುನ್ನುಗ್ಗಬೇಕು, ಮರಳಿ ಪ್ರಯತ್ನವನ್ನ ಮಾಡಬೇಕು ಮತ್ತು ಯಶಸ್ಸನ್ನ ಆಗಬೇಕು. ಇದು ಕಬಡ್ಡಿ ಪಂದ್ಯಕ್ಕೆ ಎಷ್ಟು ಸತ್ಯವೋ ನಮ್ಮ ಜೀವನಕ್ಕೂ ಅಷ್ಟೇ ಸತ್ಯ. ಯಾವುದೂ ಶಾಶ್ವತ ಅಲ್ಲ, ಗೆಲುವು ಶಾಶ್ವತ ಅಲ್ಲ, ಸೋಲು ಶಾಶ್ವತ ಅಲ್ಲ. ಸೋಲು ಗೆಲುವನ್ನು ಎರಡನ್ನೂ ಸಮನಾಗಿ ತೆಗೆದುಕೊಂಡಾಗ ಅತ್ಯಂತ ಬದುಕಿನಲ್ಲಿ ಅತ್ಯಂತ ಯಶಸ್ವಿಯಾಗಿ ನಾವು ಮಾಡಕ್ಕೆ ಸಾಧ್ಯ ಇದೆ. ಆದ್ರಿಂದ ನಾವೆಲ್ಲರೂ ಇವತ್ತು ಒಂದೇ ಭಾವನೆಯಿಂದ, ಒಂದೇ ರೀತಿಯಲ್ಲಿ, ಒಂದೇ ಒಕ್ಕಟ್ಟಾಗಿ ಈ ಕೆಲಸ ಕಾರ್ಯಗಳನ್ನು ಮಾಡೋಣ. ಈ ಕಬಡ್ಡಿ ಪಂದ್ಯ ಹಳೆ ಬಂಕಾಪುರದ ಶುಭ ಆರಂಭ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕಬಡ್ಡಿ ಪಂದ್ಯದ ಸಂಘಟನೆಯ ಮುಖಾಂತರ ಹಳೆ ಬಂಕಾಪುರದಿಂದ ಪ್ರಾರಂಭವಾಗಿ ಇರುವಂತಹ ಈ ಸಂಘಟನೆ ಇಡೀ ಶಿಗ್ಗಾಂವ್ ಮತ್ತು ಸವಣೂರು ತಾಲೂಕಿನಲ್ಲಿ ಬೃಹತ್ ಸಂಘಟನೆಯಾಗಿ ಬೆಳೀತದೆ ಅನ್ನುವಂಥ ವಿಶ್ವಾಸದೊಂದಿಗೆ ನನ್ನ ಮಾತನ್ನು ಮುಗಿಸ್ತೀನಿ.